ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿದೆ, ಎನ್ರೋಲ್ಮೆಂಟ್, ಮತದಾರರ ಒಂದು ಎನ್ರೋಲ್ಮೆಂಟ್ ಪ್ರಾರಂಭ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದಿದ್ವಿ. ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಸದಾನಂದ ಗೌಡಾಜಿಯವರು, ವಿಪಕ್ಷ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ ಅವರು, ಸುರೇಶ್ ಕುಮಾರ್ ಅವರು, ನಮ್ಮ ಗರುಡಾಚಾರ್ ಅವರು, ಮುನಿರತ್ನ ಅವರು, ದಾಸರಳ್ಳಿ ಮುನ್ರ ಮುನ್ರಾಜ್ ಅವರು, ರಾಮಮೂರ್ತಿ ಅವರು, ಎಲ್ಲರ ನೇತೃತ್ವದಲ್ಲಿ ಒಂದು ವಿಶೇಷ ಸಭೆಯನ್ನ ಕರೆದು ಚುನಾವಣೆಯ ಒಂದು ಪೂರ್ವ ತಯಾರಿ, ಅಂದ್ರೆ ಎನ್ರೋ ಎನ್ರೋಲ್ಮೆಂಟ್ ಆಗೋ ನಿಟ್ಟಿನಲ್ಲಿ ಎಲ್ಲ ಶಾಸಕರ ಒಂದು ಅಭಿಪ್ರಾಯನ ಪಡೆದುಕೊಂಡು ಯಾವ ರೀತಿ ನಾವು ಕಾರ್ಯಪ್ರವೃತ್ತರಾಗಬೇಕು, ಆ ಹಿನ್ನೆಲೆಯಲ್ಲಿ ಸಭೆಯನ್ನ ಕರೆದಿದ್ವಿ. ಬಹಳ ಯಶಸ್ವಿಯಾಗಿ ಸಭೆ ಆಗಿದೆ.
ಆರ್ ಅಶೋಕ್ ಅವ್ರು ಗೈರಾಗಿದ್ದಾರೆ ಸರ್, ಏನ್ ಸಂದೇಶ ಅದು ಅಂತ?
ಗೈರೇನಿಲ್ಲ, ಅವ್ರು ಬೇರೆ ಕ- ಅಂದ್ರೆ ನಿನ್ನೆ ಬೆಳಗ್ಗೆ ತೀರ್ಮಾನ ಆಗಿರ್ತಕ್ಕಂಥ ಸಭೆ. ಅಶೋಕ್ ಅವರು ಬೆಳಗಾವಿನಲ್ಲಿ ಇನ್ನೊಂದು ಸಭೆ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಮತ್ತೇನು ಕಸ ಕಟ್ಟಂತ ಅವಶ್ಯಕತೆ
ಕಾಂಗ್ರೆಸ್ನಲ್ಲಿ ಸರ್,
ಇಲ್ಲಪ್ಪ. ಅವ್ರು ಹೇಳಿದ್ರು ಆ ರೀತಿ ನಾವು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮಧ್ಯೆ ಇರ್ತಕ್ಕಂಥ ಸಮಸ್ಯೆ ನಮ್ಮಲ್ಲ ಏನಿಲ್ಲ.
ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ನಡೀತಿರುವಾಗ ವಿರೋಧ ಪಕ್ಷವಾಗಿ ಬಿಜೆಪಿ ಸ್ಟ್ರಾಂಗ್ ಆಗಿ ಪರಿಣಾಮಕಾರಿಯಾಗಿ ಜನಾಭಿಪ್ರಾಯ ರೂಪಿಸ್ತಿಲ್ಲ ಅನ್ನುವಂಥ ಆರೋಪ ಪಕ್ಷದ ವಲಯದಲ್ಲೇ ಕೇಳಿ ಬರ್ತಾ ಇದೆ ನಿಮ್ಮ ಪಕ್ಷದಲ್ಲೇ.
ಎಂಟನೇ ತಾರೀಕಿಂದ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತದೆ. ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿ ಚಳಿ ಬಿಡಿಸಬೇಕು ಅಂತೇಳಿ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಯಾವ ರೀತಿ ಹೋರಾಟವನ್ನ ಕೈಗೆತ್ತಿಕೊಳ್ಬೇಕು ಸದನದ ಹೊರಗಡೆ ಮತ್ತು ಸದನದ ಒಳಗಡೆ, ಯಾವ ರೀತಿ ಒಂದು ವಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಒಟ್ಟಾಗಿ ಸದನದ ಒಳಗಡೆ ಯಾವ ರೀತಿ ಸರ್ಕಾರವನ್ನ ಕಿವಿ ಹಿಂಡುವಂತ ಕೆಲಸ ಮಾಡಬೇಕು, ಇದರ ಈಗಾಗಲೇ ಕಾರ್ಯತಂತ್ರ ರೂಪಿಸಿದ್ದೇವೆ. ಹಾಗಾಗಿ ವಿಪಕ್ಷವಾಗಿ ನಾವು ಸರಿಯಾಗಿ ಹೋಗ್ತಾ ಇಲ್ಲ, ಸರಿಯಾಗಿ ನಡೀತಾ ಇಲ್ಲ, ಇದ್ಯಾವುದು ಕೂಡ ಸತ್ಯಕ್ಕೆ ದೂರ ಆಗಿರ್ತಕ್ಕಂಥದ್ದು ಸದನದಲ್ಲೇ ನೀವು ನೋಡ್ತೀರಿ.
ನಾಳೆ ನಾಟಿ ಕೋಳಿ ಬ್ರೇಕ್ಫಾಸ್ಟ್, ನಾಟಿ ಕೋಳಿ ಬ್ರೇಕ್ಫಾಸ್ಟ್ ಸರ್ ನಾಳೆ ಡಿ ಸಿ ಎಂ ಮನೆಯಲ್ಲಿ ಸಿ ಎಂಗೆ.
ಅಲ್ಲದೆ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಮನೆಗೆ ತಿಂಡಿ ಹೋಗ್ತಾರೆ ಅಂದ್ರೆ ಅದ್ರ ಬಗ್ಗೆ ನಾವೇನ್ ಪ್ರತಿಕ್ರಿಯೆ ಕೊಡೋದಿದೆ? ಆ ಸಭೆಯಲ್ಲಿ ಏನ್ ಚರ್ಚೆ ಆಗ್ತದೆ, ಚರ್ಚೆ ನೀವೇನ್ ಮಾಹಿತಿ ಕೊಡ್ತೀರೋ ಅದ್ರ ಮೇಲೆ ಪ್ರತಿಕ್ರಿಯೆ ಕೊಡೋಣ. ಅವ್ರು ಊಟ ತಿಂಡಿ ಮಾಡೋದ್ರ ನಾವೇ ಪ್ರತಿಕ್ರಿಯೆ ಕೊಡೋದು. Thank you, ಧನ್ಯವಾದ.
ಸರ್, ಈಗ ಸ್ವಾಮೀಜಿಗಳ ಎಂಟ್ರಿ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ರಾಜ್ಯ ರಾಜಕೀಯ ಈಗಾಗಲೇ ಒಕ್ಕಲಿಗರ ಸ್ವಾಮೀಜಿ ಇರ್ಬೋದು, ಜೊತೆಗೆ ಕನಕ ಸ್ವಾಮೀಜಿಗಳು ಇರ್ಬೋದು, ಅವರೆಲ್ಲ ಎಂಟ್ರಿ ಆಗ್ತಾರೆ. ಜೊತೆಗೆ ನಿಮ್ಮ ತಂದೆಯವರ ಮೇಲೂ ಕೂಡ ಒಂದಷ್ಟು ಆರೋಪ ಬಂದಿದೆ. ಯಾಕಂದ್ರೆ ನೀವು ನಿಮ್ಮ ತಂದೆಯವರು ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಲಿಂಗಾಯತ
ನೋಡ್ರಿ, ನಮ್ಮ ನಿಲುವು ಸ್ಪಷ್ಟವಾಗಿದೆ. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಆದ್ರೆ ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ನಮ್ಮ ನಿಲುವು ಸ್ಪಷ್ಟವಾಗಿದೆ. ಅದ್ರ ಬಗ್ಗೆ ನಮ್ಮ ಪಕ್ಷಕ್ಕಾಗ್ಲಿ ನಮ್ಗಾಗ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ನಿಮ್ಗೇನ್ ಗೊಂದಲ ಇದೆನಾ? ಧನ್ಯವಾದ, thank you.